ಕೋವಿಡ್ ಲಸಿಕೆಗೂ ಹೃದಯಾಘಾತಕ್ಕೂ ಯಾವ ಸಂಬಂಧವೂ ಇಲ್ಲ. ಸ್ವತಃ ಕೋವಿಡ್ ಲಸಿಕೆಯನ್ನ ಸಿದ್ದರಾಮಯ್ಯನವರು ತಗೊಂಡಿದಾರಲ್ಲ, ಆ ಪಾರ್ಶ್ವ ಪರಿಣಾಮ ಆ ಮಟ್ಟದಲ್ಲಿ ಆಗತ್ತೆ ಅಂತ ಆದ್ರೆ ಅದು ಎಲ್ಲರಿಗೂ ಆಗ್ಬೇಕಲ್ಲ. ಹಾಸನದಲ್ಲೇ ಯಾಕೆ ಅತಿಯಾಗಿ ಹೃದಯಾಘಾತ ಆಗ್ತಾ ಇದೆ? ನೀವು ನಿಮ್ಮ ರಾಜಕೀಯ ಕಾರಣಕ್ಕಾಗಿ, ನಿಮ್ಮ ಜವಾಬ್ದಾರಿಯಿಂದ ನುಣುಚಿಕೊಳ್ಳುವುದಕ್ಕಾಗಿ, ಕೇಂದ್ರದ ಮೇಲೆ ಅನಾವಶ್ಯಕವಾದ ಆರೋಪವನ್ನು ಹೊರಿಸಬೇಕು ಅನ್ನುವ ಕಾರಣಕ್ಕಾಗಿ ದಯವಿಟ್ಟು ಇಂಥ ಮಾತನ್ನ ಆಡಬೇಡಿ. ಇದು ಸುಳ್ಳು ಮತ್ತು ದಾರಿ ತಪ್ಪಿಸುವ ಕೆಲಸ ಆಗತ್ತೆ. ನಿಮ್ಮ ರಾಜ್ಯದ ಜನತೆಗೆ ನೀವು ಪ್ಯಾನಿಕ್ ಆಗುವಾಗ ಮಾಡ್ತೀರಿ. ಸಿದ್ದರಾಮಯ್ಯನವರೇ, ಒಮ್ಮೆ ನೀವು ಹಿರಿಯರು, ತಿಳುವಳಿಕಸ್ಥರು, ರಾಜಕೀಯದ ಅನುಭವಿಗಳು, ಇದೇ ಲಸಿಕೆಯನ್ನ ಕಾಂಗ್ರೆಸ್ ಸರ್ಕಾರ ಮಾಡಿ ಹಂಚಿದ್ದಿದ್ರೆ ನೀವು ಈ ಮಾತನ್ನ ಆಡ್ತಾ ಇದ್ರಾ? ಪ್ರಪಂಚಕ್ಕೆ ಲಸಿಕೆಯನ್ನ ಕೊಟ್ಟಿ ತ್ವರಿತವಾಗಿ 140 ಕೋಟಿ ಭಾರತೀಯರಿಗೆ ಅದನ್ನು ಮುಟ್ಟುವಂತ ವ್ಯವಸ್ಥೆಯನ್ನ ನಿರ್ಮಾಣ ಮಾಡಿದ ಒಂದೇ ಒಂದು ಚರಿತ್ರಾರ್ಹವಾದಂಥ ಕಾರ್ಯವನ್ನ ಮಾಡಿ ಭಾರತವನ್ನ ಉಳಿಸಿದಂತ ಒಂದು ಧೀಮಂತಿಕೆ ಇದ್ರೆ ಅದು ಮೋದಿ ಸರ್ಕಾರ, ಕೇಂದ್ರ ಸರ್ಕಾರ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಗೆ ಸ್ವಾಗತ. ರಾಜಕಾರಣವನ್ನ ಹೆಣದ ಮೇಲೂ ಸಾವಿನ ಮೇಲೂ ಮತ್ತು ಸಾವಿನ ರಕ್ಷಕವಾಗಿ ಸಂದ ಒಂದು ಅಮೃತ ಸದೃಶವಾದಂಥ ಲಸಿಕೆಯ ಮೇಲೂ ಮಾಡಬಹುದು ಅನ್ನೋದಕ್ಕೆ ಜೀವಂತವಾದಂಥ ಒಂದು ಉದಾಹರಣೆ, ಸಾಕ್ಷ್ಯ ಪ್ರಜ್ಞೆ ಇದ್ದರೆ ಅದು ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನಡವಳಿಕೆ, ಮಾತು, ಕೃತಿ ಇವೆಲ್ಲವೂ ನಮ್ಮ ಕಣ್ಣೆದುರು ಸಾಕ್ಷಿಯಾಗಿ ನಿಂತಿದೆ. ಯಾವುದೇ ಪ್ರಕರಣ ಇರಲಿ, ಅದನ್ನ ಒಂದು ಲೋಕಲ್ ಬಾಡಿಯ BBMP ಪ್ರಕರಣ ಇದ್ರೂ ಮೋದಿಯವರನ್ನ, ಕೇಂದ್ರ ಸರ್ಕಾರವನ್ನ ಎಳೆದು ತರುವಂಥ ಒಂದು ನಿಕೃಷ್ಟ ಕೆಲಸವನ್ನ, ಅಚಾತುರ್ಯವನ್ನ, ಅತಾರ್ಕಿಕವಾದಂಥ ನೆಲೆಯನ್ನ ಸಿದ್ದರಾಮಯ್ಯನವರು ಸೃಷ್ಟಿಸುತ್ತಾರೆ, ಅದನ್ನು ಎಳೆದು ತರ್ತಾರೆ. ಅವರಿಗೆ ಆ ಕಸುಬನ್ನ ಬಿಟ್ಟರೆ ಬೇರೆ ಯಾವ ದಂಧೆಯೂ ಇಲ್ಲ ಅನ್ನೋದು ಬಹಳ ಬಹಳ ಸ್ಪಷ್ಟ ಆಗಿದೆ. ಕೇಂದ್ರಕ್ಕೆ ಹೋಗ್ತಾರೆ, ಅಲ್ಲಿ ಹೂಗುಚ್ಛ ಕೊಡ್ತಾರೆ, ಅಲ್ಲಿ ನನಗೆ ಅದು ಕೊಡಿ ಇದು ಕೊಡಿ ಅಂತೆಲ್ಲ ಬೇಡ್ಕೊಂಡು ಬರ್ತಾರೆ. ಅಲ್ಲಿ ಬಂದು ಹೊರಗೆ ಬಂದು ಪ್ರೆಸ್ ಮೀಟ್ ಮಾಡಿದ ತಕ್ಷಣ ನಿರ್ಮಲಾ ಸೀತಾರಾಮನ್ ಅವ್ರ ಮೇಲೆ, ಗೃಹ ಮಂತ್ರಿ ಅಮಿತ್ ಶಾ ಅವ್ರ ಮೇಲೆ, ಮೋದಿ ಅವರ ಮೇಲೆ ವಾಚಾಮ ಗೋಚರವಾಗಿ ದಾಳಿಯನ್ನ ಮಾಡ್ತಾರೆ. ಅಂದರೆ ಒಂದು ವ್ಯಕ್ತಿತ್ವವೇ ಇಲ್ಲದ, ಸೌಜನ್ಯ ಇಲ್ಲದ, ಒಂದು ವೈಜ್ಞಾನಿಕವಾದ ತಿಳುವಳಿಕೆಯ ಗಂಧಗಾಳಿ ಇಲ್ಲದೆ ಇದ್ದ ಹಾಗೆ ಅವರು ಮಾತಾಡೋದನ್ನು ಗಮನಿಸಿದರೆ 5-5.5 ದಶಕದ ರಾಜಕಾರಣದ ಈ ಸುದೀರ್ಘವಾದ ಅವಧಿಯಲ್ಲಿ 16 ಬಜೆಟ್ ಮಂಡಿಸಿ ಎರಡನೇ ಬಾರಿ ಮುಖ್ಯಮಂತ್ರಿಯಾಗಿ ಈ ದೇಶದಲ್ಲಿ ಕಾಂಗ್ರೆಸ್ಸಿನ ವತಿಯಿಂದ ಮೋದಿಯ ಧೀಶಕ್ತಿಯನ್ನ ಅಭಿವೃದ್ಧಿಯ ನಾಗಾಲೋಟವನ್ನು ಏನಾದರೂ ತಡೆದು ನಿಲ್ಲಿಸುವ ತಾಕತ್ತಿದ್ರೆ ಅದು ನನಗೆ ಮಾತ್ರ ಅಂತ ಸ್ವಯಂ ಘೋಷಿತ, ಸ್ವಯಂ ಭ್ರಮಿತ ಮುಖ್ಯಮಂತ್ರಿ ಈ ಸಿದ್ದರಾಮಯ್ಯನವರು ವರ್ತಿಸುವ ವರ್ತನೆಯನ್ನು ನೋಡಿದರೆ, ಒಬ್ಬ ಸಾಮಾನ್ಯ ರೈತ ಕುಟುಂಬದಿಂದ ಬಂದಂಥ ಒಬ್ಬ ರೈತನು ಕೂಡ ಇವತ್ತು ಇಷ್ಟು ಅವಸರದ ಹೇಳಿಕೆಯನ್ನು, ಅವಘಡದ ಹೇಳಿಕೆಯನ್ನು, ಅನಾವಶ್ಯಕವಾದ ಹೇಳಿಕೆಯನ್ನು ಕೊಡಲಾರರು ಅಂತ ಅನ್ನಿಸ್ತದೆ. ಹಾಸನದಲ್ಲಿ ಅತ್ಯಂತ ಗರಿಷ್ಠ ಪ್ರಮಾಣದಲ್ಲಿ ಸಣ್ಣ ವಯಸ್ಸಿನ ಯುವಕ ಯುವತಿಯರಿಗೆ, ಮಧ್ಯವಯಸ್ಕರಿಗೆ ಹೃದಯಾಘಾತ ಆಗ್ತಾ ಇದೆ, ಸಾವು ಸಂಭವಿಸ್ತಾ ಇದೆ. ಕೇವಲ ಹಾಸನ ಅಂತಲ್ಲ, ಇಡೀ ರಾಜ್ಯದಲ್ಲೇ ಇತ್ತೀಚಿನ ದಿನಗಳಲ್ಲಿ 26 ವರ್ಷ, 15 ವರ್ಷ, 7 ವರ್ಷ, 6ನೇ ಕ್ಲಾಸ್ ಮಗು ಅಲ್ಲಿ ಟೀಚರ್ಗಳಿಗೆ ತನ್ನ ಪಾಠವನ್ನು ಒಪ್ಪಿಸ್ತಾ ಇರುವಾಗ ಕುಸಿದು ಬಿದ್ದು ಮರಣವನ್ನಪ್ಪಿದ್ದು, ಹೀಗೆ ಕಡಿಮೆ ಪ್ರಾಯದ ಈ ಯುವ ಸಮುದಾಯದಲ್ಲಿ ಕಾಣಿಸ್ಕೊಳ್ತಾ ಇರುವಂಥ ಹೃದಯಾಘಾತ ಇಡೀ ಕರ್ನಾಟಕದ ಒಂದು 6-7 ಕೋಟಿ ಜನರ ಹೃದಯ ಸ್ತಂಭನಕ್ಕೆ ಕಾರಣ ಆಗಿದೆ, ಆಘಾತಕ್ಕೆ ಕಾರಣ ಆಗಿದೆ. ಇದರ ಹಿಂದೆ ಇರುವ ಸತ್ಯವನ್ನ ನಿಜವಾದ ಶೋಧಿತ ಮತ್ತು ತಂತ್ರಜ್ಞರ ಮೂಲಕ ಅಥವಾ ತಂಡದ ಮೂಲಕ, ಅದಕ್ಕೆ ಸಂಬಂಧಪಟ್ಟಂಥ ಇಲಾಖೆಗಳ ಮೂಲಕ, ತಜ್ಞರ ಮೂಲಕ ಅದು ಸಂಶೋಧನೆ ಆಗಬೇಕು. ಮತ್ತು ಅದರ ಬಗ್ಗೆ ತೀವ್ರವಾದಂಥ, ತ್ವರಿತವಾದಂಥ ಒಂದು ಕಾರಣಗಳನ್ನು ಹುಡುಕುವ ಅಭಿಯಾನ ಆಗಬೇಕು ಅನ್ನೋದು ಸಾರ್ವತ್ರಿಕ ಒಕ್ಕೊರಲ ಅಭಿಪ್ರಾಯ. ಅದರ ಅಂದ ಮಾತ್ರಕ್ಕೆ ಅದರ ಮೇಲೂ ರಾಜಕೀಯ ಮಾಡುವ, ಅದನ್ನೂ ಕೇಂದ್ರಕ್ಕೆ ಹೊತ್ತಾಕುವ, ನಾವು ಬಚಾವಾಗುವ ಈ ತಂತ್ರಗಾರಿಕೆ ಇದೆಯಲ್ಲ, ಇದು ಜವಾಬ್ದಾರಿ ಸ್ಥಾನದಲ್ಲಿ ನಿಂತಂಥ ಒಬ್ಬ ಮುಖ್ಯಮಂತ್ರಿಯಾಗಿ ರಾಜ್ಯದ ಜನರ ರಕ್ಷಣೆ ಮತ್ತು ಆರೋಗ್ಯದ ದೃಷ್ಟಿಯಿಂದ ಅವರ ಹಿತ ಕಾಪಾಡುವಂಥ ಒಂದು ಜವಾಬ್ದಾರಿಯುತವಾದ ನೆಲೆಯಲ್ಲಿ ನಿಂತಂಥ ವ್ಯಕ್ತಿ ಮಾತಾಡುವ ರೀತಿಯಲ್ಲ. ಮತ್ತು ಎಲ್ಲವನ್ನೂ ಕೇಂದ್ರದ ಮೇಲೆ ಆರೋಪಿಸಿ ತಾನು ಸುಭಗ, ತನಗೆ ಸಂಬಂಧವೇ ಇಲ್ಲ, ತನಗೆ ಸಂಬಂಧಪಟ್ಟದ್ದು ಕೇವಲ ಗುಂಪುಗಾರಿಕೆ, ಕೇವಲ DK ಶಿವಕುಮಾರನ್ನ ಮುಖ್ಯಮಂತ್ರಿ ಪದಕ್ಕೆ ಬರದೇ ಇದ್ದಾಗೆ ತಡೆಯುವಿಕೆ, ಕೇಂದ್ರದ ಇಡೀ ಹೈಕಮಾಂಡನ್ನು ತನ್ನ ಸುಪರ್ದಿಯಲ್ಲಿ ಇಟ್ಟುಕೊಳ್ಳುವಂಥ ತಂತ್ರಗಾರಿಕೆ, ಮತ್ತೆ ನಾನೇ 5 ವರ್ಷ CM ಅಂತ ಮತ್ತೆ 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 ಪತ್ರಿಕಾ ಹೇಳಿಕೆಯನ್ನು ಕೊಡುವ ಮೂಲಕ ಎದುರಾಳಿಗಳ ಎದೆಯನ್ನು ಜಲ್ಲೆನಿಸುವಂಥ ಒಂದು ತಂತ್ರಗಾರಿಕೆ, ಇದೇ ನನ್ನ ಆಡಳಿತದ ಮರ್ಮ, ಇದೇ ನನ್ನ ಕಾರ್ಯವೈಖರಿ ಅಂತ ಹೊರಟ್ರೆ ನಿಮಗೆ ಜನರೂ ಬೇಕಾಗಿಲ್ಲ, ನಿನಗೆ ಸಮಾಜವೂ ಬೇಕಾಗಿಲ್ಲ, ನಿಮಗೆ ಯಾವುದೇ ರೀತಿಯ ಕರ್ನಾಟಕದ ಜನತೆಯ ಆರೋಗ್ಯ ರಕ್ಷಣೆಯ ಅಗತ್ಯವೂ ಇಲ್ಲ. ನಿಮಗೆ ಕೇವಲ ರಾಜಕಾರಣ, ಕೇವಲ ಅಧಿಕಾರ, ಕೇವಲ ನಿಮ್ಮ ಮನೆ ಮಠ, ನಿಮ್ಮ ಮಗನ ಭವಿಷ್ಯ ಇತ್ಯಾದಿ ಇತ್ಯಾದಿ ಬಿಟ್ಟರೆ ನಿಮಗೆ ಇನ್ಯಾವ ಗೊಡವೆಯೂ ಇಲ್ಲ ಅನ್ನೋದು ನಿಮ್ಮ ಇಡೀ ವರ್ತನೆಯಿಂದ ಅರ್ಥ ಆಗ್ತಾ ಇದೆ. ಅದಿಲ್ಲದೆ ಇದ್ದರೆ ಕೋವಿಡ್ ಬಂದಾಗ ಇಡೀ ಪ್ರಪಂಚ ಸೋತಿತು.
ಬಲಾಢ್ಯ ರಾಷ್ಟ್ರಗಳು ಮಂಡಿ ಊರಿದವು, ಸಾವಿನ ಸರಮಾಲೆ ಇಡೀ ವಿಶ್ವದಲ್ಲಿ ಕಾಣಿಸ್ಕೊಳ್ತು. ಆದರೆ ಒಂದೇ ಒಂದು ದೇಶ ಅಂಥ ಒಂದು ಕ್ರೂಷಲ್ ಆದಂಥ ಮರ್ಮಾಘಾತದ ಸಂದರ್ಭದಲ್ಲಿ, ಮರಣಗಂಟೆ ಬಾರಿಸ್ತಾ ಇರುವಂಥ ಸಂದರ್ಭದಲ್ಲಿ ಒಂದೇ ಒಂದು ದೇಶ ಬದುಕಿದ್ದು, ಸಾಧಿಸಿದ್ದು, ಪ್ರಪಂಚಕ್ಕೆ ಲಸಿಕೆಯನ್ನು ಕೊಟ್ಟು ಭಾರತಕ್ಕೂ ಅದನ್ನು ಹಂಚಿ ತ್ವರಿತವಾಗಿ 140 ಕೋಟಿ ಭಾರತೀಯರಿಗೆ ಅದನ್ನು ಮುಟ್ಟುವಂಥ ವ್ಯವಸ್ಥೆಯನ್ನು ನಿರ್ಮಾಣ ಮಾಡಿದ ಒಂದೇ ಒಂದು ಚರಿತ್ರಾರ್ಹವಾದಂಥ ಕಾರ್ಯವನ್ನು ಮಾಡಿ ಭಾರತವನ್ನು ಉಳಿಸಿದಂಥ ಒಂದು ಧೀಮಂತಿಕೆ ಇದ್ದರೆ ಅದು ಮೋದಿ ಸರ್ಕಾರ, ಕೇಂದ್ರ ಸರ್ಕಾರ. ಅಮೃತ ಸದೃಶವಾದಂಥ ಕೋವಿಡ್ ಲಸಿಕೆಯನ್ನು ತಕ್ಷಣಕ್ಕೆ ಅದನ್ನು ಸಂಶೋಧಿಸಿ ಅದನ್ನು ಮಾರುಕಟ್ಟೆಗೆ ಬಿಟ್ಟು ಆಮೇಲೆ ಅಸಹಾಯಕ ಪರಿಸ್ಥಿತಿಯಲ್ಲಿದ್ದಂಥ ಪ್ರಪಂಚದ ಬೇರೆ ಬೇರೆ ದೇಶಗಳಿಗೂ ಕೊಟ್ಟು ಸರ್ವೇ ಜನ ಸುಖಿನೋ ಭವಂತು ಅನ್ನುವ ಒಂದು ಧ್ಯೇಯವಾಕ್ಯವನ್ನು ತನ್ನ ಕಾರ್ಯರೂಪದಲ್ಲಿ ತಂದಂಥ ಒಬ್ಬ ನಾಯಕನಿದ್ರೆ ಅದು ಮೋದಿ ಸರ್ಕಾರ. ಅಂಥ ಒಂದು ಕಾರ್ಯವನ್ನು ಶ್ಲಾಘಿಸುವ ಬದಲು ಇವತ್ತು ಕರ್ನಾಟಕದಲ್ಲಿ ಆಗ್ತಾ ಇರುವಂಥ ಹೃದಯಾಘಾತಕ್ಕೆ ಕೋವಿಡ್-19 ಲಸಿಕೆಯೇ ಕಾರಣ, ಅದನ್ನು ಅವಸರದಲ್ಲಿ ಅದರ ಪರೀಕ್ಷೆಗೆ ಒಡ್ಡದೇನೆ, ಅದನ್ನು ತಜ್ಞತೆಗೆ ಒಂದು ಮುಖಾಮುಖಿಯಾಗಿಸದೇನೆ, ಅದರ ಪಾರ್ಶ್ವ ಪರಿಣಾಮವನ್ನು ಗಮನಿಸದೇನೆ ಅದನ್ನು ನೇರವಾಗಿ ಮಾರುಕಟ್ಟೆ ಬಿಟ್ಟ ಪರಿಣಾಮವೇ ಇವತ್ತು ಹೃದಯಾಘಾತ ಆಗ್ತಾ ಇದೆ ಅನ್ನುವಂಥದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಹೇಳಿಕೆ. ಇದು ಬೇಜವಾಬ್ದಾರಿ ಹೇಳಿಕೆ, ಇದು ಸುಳ್ಳು ಹೇಳಿಕೆ, ಇದು ತಜ್ಞತೆಗೆ ಮೀರಿದ ಹೇಳಿಕೆ ಅಂತ ಇವತ್ತು ಕೇಂದ್ರ ಬಹಳ ಸ್ಪಷ್ಟವಾಗಿ ಮಾಧ್ಯಮಗಳ ಮೂಲಕ ಹೇಳಿದೆ ಮತ್ತು ಅದಕ್ಕೆ ಆಧಾರವನ್ನು ಕೊಟ್ಟಿದೆ. ಈಗ ಹೃದಯ ತಜ್ಞರು ಕೂಡ ಹೇಳುವ ಕೆಲಸವೂ ಇದೆ. ಅದರ ಜೊತೆಗೆ ನಮ್ಮ ಜಯದೇವ ಒಂದು ತಜ್ಞರ ವರದಿ ಕೂಡ ಕೋವಿಡ್ ಲಸಿಕೆಯಿಂದ ಯಾವುದೇ ಅಡ್ಡ ಪರಿಣಾಮ ಆದದ್ದಾಗಲಿ, ಒಂದು ಸಣ್ಣ ಪುಟ್ಟ ಕೆಲವು ಏನೋ ಅಂಶಗಳು ಕಾಣಿಸ್ಕೊಳ್ಬಹುದು, ಆದರೆ ಹೃದಯಾಘಾತಕ್ಕೂ ಇದಕ್ಕೂ ಕೋವಿಡ್ ಲಸಿಕೆಗೂ ಯಾವ ಸಂಬಂಧವೂ ಇಲ್ಲ ಅಂತೇಳಿ ಜಯದೇವದ ತಜ್ಞರ ಒಂದು ವರದಿಯನ್ನೂ ಕೊಟ್ಟಿದ್ದಾರೆ. ಮತ್ತು ICMRC ಅಂತ ಒಂದು ತನಿಖೆಯ ಒಂದು ಅಂಶವೂ ಕೂಡ ಅದನ್ನೇ ಹೇಳ್ತಾ ಇದೆ. ರಾಷ್ಟ್ರೀಯ ರೋಗ ನಿಯಂತ್ರಣ ಕೇಂದ್ರ NCDC ಒಂದು ವರದಿ ಕೂಡ ಇದನ್ನೇ ಹೇಳ್ತಾ ಇದೆ. ಕೋವಿಡ್ ಲಸಿಕೆಗೂ ಹೃದಯಾಘಾತಕ್ಕೂ ಯಾವ ಸಂಬಂಧವೂ ಇಲ್ಲ. ಯಾಕೆ ಇದನ್ನ ಸ್ವತಃ ಕೋವಿಡ್ ಲಸಿಕೆಯನ್ನ ಸಿದ್ದರಾಮಯ್ಯನವರು ತಗೊಂಡಿದ್ದಾರಲ್ಲ, ಈಗ ನಾವು ತಗೊಂಡಿದ್ದೇವೆ, ಎಲ್ಲರೂ ತಗೊಂಡಿದ್ದೇವೆ. ಆ ಪಾರ್ಶ್ವ ಪರಿಣಾಮ ಆ ಮಟ್ಟದಲ್ಲಿ ಆಗತ್ತೆ ಅಂತ ಆದರೆ ಅದು ಎಲ್ಲರಿಗೂ ಆಗಬೇಕಲ್ಲ. ಹಾಸನದಲ್ಲೇ ಯಾಕೆ ಅತಿಯಾಗಿ ಹೃದಯಾಘಾತ ಆಗ್ತಾ ಇದೆ? ಹಾಗಾದ್ರೆ ಅಲ್ಲಿಯ ಸ್ಥಳೀಯವಾದಂಥ ಯಾವುದೋ ಒಂದು ಸಮಸ್ಯೆ, ಆಹಾರ ಇರ್ಬೋದು, ವಿಹಾರ ಇರ್ಬೋದು, ಬದುಕಿನ ಶೈಲಿ ಇರ್ಬೋದು, ಜೆನೆಟಿಕ್ ಇರ್ಬೋದು, ಯಾವುದು ಅಂತ ಅದು ಈಗ ಅಧ್ಯಯನ ಆಗಬೇಕು ವಿನಃ ಕೇವಲ ಕೋವಿಡ್ ಲಸಿಕೆಯಷ್ಟೇ ಹೃದಯಾಘಾತಕ್ಕೆ ಕಾರಣ.
ಹೇಗೆ ಸಿದ್ದರಾಮಯ್ಯನವರು ಹೇಳ್ತಾರೆ? ಸಿದ್ದರಾಮಯ್ಯನವ್ರಿಗೆ ಅದರಲ್ಲಿ ತಜ್ಞತೆ ಇದೆಯಾ ಅಥವಾ ನಮ್ಮ ಮಾಧ್ಯಮದವರಿಗೆ ತಜ್ಞತೆ ಇದೆಯಾ? ನೋ. ಅದನ್ನೆಲ್ಲವೂ ICMRC ಅಂತ ಸಂಸ್ಥೆಗಳು ಹೇಳಬೇಕು, NCDC ಅಂತ ಸಂಸ್ಥೆಗಳು ಹೇಳಬೇಕು, ಮತ್ತು ದೇಶದ ಬೇರೆ ಬೇರೆ ಏಜೆನ್ಸಿಗಳಿಂದ ವರ್ಷಾರು ತಿಂಗಳಿಂದ ಈ ಸಂಶೋಧನೆಯನ್ನು ಕೇಂದ್ರ ಸರ್ಕಾರ ಮಾಡಿಸಿದೆ. ಯಾವುದೇ ವರದಿಯು ಇವತ್ತಿನವರೆಗೂ ಕೋವಿಡ್ ಲಸಿಕೆಯಿಂದ ಹಠಾತ್ ಜೀವಘಾತಕ ಸಂಭವಿಸ್ತಾ ಇದೆ, ಹೃದಯಾಘಾತ ಸಂಭವಿಸ್ತಾ ಇದೆ, ಕೋವಿಡ್ ಲಸಿಕೆ ತೆಗೆದುಕೊಂಡವರಿಗೆ ಹೃದಯಾಘಾತ ಆಗ್ತಾ ಇದೆ ಅನ್ನುವಂಥ ಯಾವ ಅಂಶವೂ ಬೆಳಕಿಗೆ ಬಂದಿಲ್ಲ. ಯಾವ ಅಂಶವನ್ನು ಹೃದಯ ತಜ್ಞರಿಂದ ಹಿಡಿದು, ತನಿಖಾ ಸಂಸ್ಥೆಗಳಿಂದ ಹಿಡಿದು, ಏಜೆನ್ಸಿಗಳಿಂದ ಹಿಡಿದು ಪ್ರತಿ ಒಂದು ತನಿಖೆಯು ನಡೆಸಲಾಗಿದೆ. ಯಾವುದೇ ಒಂದು ರಿಪೋರ್ಟ್ ಕೂಡ ಈ ಕೋವಿಡ್ ಲಸಿಕೆ ಹೃದಯಾಘಾತಕ್ಕೆ ಯಾವುದೇ ಲಿಂಕನ್ನು ಮಾಡಿಲ್ಲ. ಹಾಗಿರುವಾಗ ಕೇಂದ್ರ ಸರ್ಕಾರ ಈಗ ಅದನ್ನು ಹೇಳಿದು, ನೀವು ನಿಮ್ಮ ರಾಜಕೀಯ ಕಾರಣಕ್ಕಾಗಿ, ನಿಮ್ಮ ಜವಾಬ್ದಾರಿಯಿಂದ ನುಣುಚಿಕೊಳ್ಳುವುದಕ್ಕಾಗಿ, ಕೇಂದ್ರದ ಮೇಲೆ ಅನಾವಶ್ಯಕವಾದ ಆರೋಪವನ್ನು ಹೊರಿಸಬೇಕು ಅನ್ನುವ ಕಾರಣಕ್ಕಾಗಿ ದಯವಿಟ್ಟು ಇಂಥ ಮಾತನ್ನು ಆಡಬೇಡಿ. ಇದು ಸುಳ್ಳು ಮತ್ತು ದಾರಿ ತಪ್ಪಿಸುವ ಕೆಲಸ ಆಗತ್ತೆ. ನಿಮ್ಮ ರಾಜ್ಯದ ಜನತೆಗೆ ನೀವು ಪ್ಯಾನಿಕ್ ಆಗುವಾಗ ಮಾಡ್ತೀರಿ. ನಾವು ಈಗಾಗಲೇ ಸಾಕಷ್ಟು ಅದರ ಬಗ್ಗೆ ತನಿಖೆಯನ್ನು ಮಾಡಿದ್ದೇವೆ. ಇಂಥ ಹೇಳಿಕೆಗಳು ರಾಜ್ಯದ ಜನತೆಯ ಜೀವಕ್ಕೆ ಅಪಾಯವನ್ನು ತರಬಹುದು. ಕೇಂದ್ರದ ಆರೋಗ್ಯ ಇಲಾಖೆ ಇದನ್ನು ಬಹಳ ಸ್ಪಷ್ಟಪಡಿಸಿದೆ. ಕೇಂದ್ರ ಆರೋಗ್ಯ ಸಚಿವಾಲಯ ಸ್ಪಷ್ಟೀಕರಣವನ್ನು ನೀಡಿ, ICMR ಮತ್ತು ಏಮ್ಸ್ ತಂಡ ನಡೆಸಿದ ವ್ಯಾಪಕ ಅಧ್ಯಯನಗಳು ಕರೋನಾ ಲಸಿಕೆ ಮತ್ತು ಹಠಾತ್ ಸಾವುಗಳಿಗೆ ಯಾವುದೇ ಸಂಬಂಧ ಇಲ್ಲ ಅಂತ ದೃಢೀಕರಿಸಿವೆ. ನಮ್ಮ ಇದೇ ಲಸಿಕೆಯನ್ನು ವಿದೇಶಗಳಿಗೆ ಬಹಳಷ್ಟು ನಾವು ಅದನ್ನು ರಫ್ತು ಮಾಡಿದ್ದೇವೆ. ಅಲ್ಲಿ ಕೂಡ ಇಂಥ ಅಧ್ಯಯನಗಳು ನಡೆದಿದ್ದೇವೆ. ಯಾವುದೇ ಕೋವಿಡ್ ಲಸಿಕೆಯಿಂದ ಹೃದಯಾಘಾತ ಸಂಬಂಧ ಅಥವಾ ಹೃದಯಾಘಾತ ಸಂಭವಿಸುವ ಪ್ರಶ್ನೆ ಇಲ್ಲ ಅಂತ ಅಲ್ಲಿಂದಲೂ ವರದಿ ಬಂದಿದೆ. ಇಂಥ ಹೇಳಿಕೆಗಳು ಸುಳ್ಳು ಮತ್ತು ದಾರಿ ತಪ್ಪಿಸ್ತವೆ. ಸರ್ಕಾರ ತನ್ನ ನಾಗರಿಕರ ಆರೋಗ್ಯ ಮತ್ತು ರಕ್ಷಣೆಗೆ ಸದಾ ಬದ್ಧವಾಗಿದೆ. ದೇಶದ ಹಲವು ಏಜೆನ್ಸಿಗಳಿಂದ ಇದರ ಬಗ್ಗೆ ಈಗಾಗಲೇ ತನಿಖೆಯನ್ನು ಮಾಡಿದ್ದೇವೆ, ಆ ರಿಪೋರ್ಟನ್ನು ತರಿಸ್ಕೊಂಡಿದ್ದೇವೆ. ಆದ್ದರಿಂದ ಭಾರತದ ಕೋವಿಡ್ ಲಸಿಕೆಗಳು ಸುರಕ್ಷಿತ ಹಾಗೂ ಪರಿಣಾಮಕಾರಿ. ಸಿದ್ದರಾಮಯ್ಯನವರಿಗೆ ಒಂದು ಪ್ರಶ್ನೆಯನ್ನು ಕೇಳಬೇಕು. ಮೊದಲೇ ಮನುಷ್ಯ ಇವತ್ತು ಈ ಹಠಾತ್ ಹೃದಯಾಘಾತದ ಸಾವಿನಿಂದ ಪ್ಯಾನಿಕ್ ಆಗಿದ್ದಾನೆ, ಭ್ರಮಿತಗೊಂಡಿದ್ದಾನೆ, ಆಘಾತಗೊಂಡಿದ್ದಾನೆ.
ಮನಸ್ಸು ಬಹಳ ಸೂಕ್ಷ್ಮವಾದದ್ದು. ಕೋವಿಡ್ ಲಸಿಕೆಯಿಂದ ಈ ಒಂದು ಆಘಾತಕಾರಿಯಾದಂಥ ಜೀವಘಾತಕ ಒಂದು ಘಟನೆಗಳು ನಡೀತಾ ಇವೆ, ಸಾವು ಸಂಭವಿಸ್ತಾ ಇದೆ, ಹೃದಯಘಾತ ಸಂಭವಿಸ್ತಾ ಇದೆ ಅಂತ ಆದರೆ, ಒಬ್ಬ ಮುಖ್ಯಮಂತ್ರಿಯೇ ಈ ಥರದ ಒಂದು ಹೇಳಿಕೆಯನ್ನು ಕೊಡ್ತಾರೆ ಅಂತ ಆದರೆ, ಕೋವಿಡ್ ಲಸಿಕೆ ತೆಗೆದುಕೊಂಡಂಥವರೆಲ್ಲರೂ ಹೃದಯ ಹಿಡ್ಕೊಂಡು ಬದುಕಬೇಕಾದಂಥ ಸಂದರ್ಭ ಬರ್ಬೋದು. ಭಯ ಮನುಷ್ಯನನ್ನ ಯಾವುದೇ ಆತ್ಯಂತಿಕವಾದ ಒಂದು ಅಂತ್ಯಕ್ಕೂ ಕೊಂಡೊಯ್ಯಬಹುದು. ನಾನು ಕೋವಿಡ್ ಲಸಿಕೆ ತೆಗೆದುಕೊಂಡಿದ್ದೇನೆ, ನನ್ನ ಮಕ್ಕಳಿಗೆ ಕೊಡಿಸಿದ್ದೇನೆ, ಹಾಗಾದರೆ ನನ್ನ ಮಕ್ಕಳಿಗೋ ನನಗೋ ಎಷ್ಟೊತ್ತಿಗೂ ಹೃದಯಾಘಾತ ಆಗ್ಬೋದೇ? ಇಂಥ ಒಂದು ಸುಳ್ಳು, ಇಂಥ ಒಂದು ಅಜಾಗೃತವಾದಂಥ ಹೇಳಿಕೆ, ಇಂಥ ಒಂದು ರಾಜಕೀಯ ಪ್ರೇರಿತ ಹೇಳಿಕೆ ಇಡೀ ಸಮಾಜವನ್ನು ಆತಂಕಕ್ಕೆ ದೂಡಲಾರದೆ, ಇಡೀ ಸಾಮಾಜಿಕರನ್ನ ಸಾವಿಗೆ ಮುಖ ಮಾಡಿ ನಿಲ್ಲಿಸಲಾರದೆ, ಒಳಗಡೆ ಮನುಷ್ಯನಿಗೆ ಒಂದು ತೀವ್ರವಾದ ಭಯ, ಆತಂಕ, ಹೀಗಾದರೆ ಹೀಗಾಗಬಹುದು, ನಾನು ಕೋವಿಡ್ ಲಸಿಕೆ ತೆಗೆದುಕೊಂಡಿದ್ದೇನೆ ಅನ್ನುವಂಥ ಈ ಒಂದು ಒಳಗಿನ ಭಯ ಇದೆಯಲ್ಲ, ಆ ಭಯವೇ ಯಾವ ರೀತಿಯ ರೋಗಕ್ಕೂ ಯಾವ ರೀತಿಯ ಆಘಾತಕ್ಕೂ ಮುಂದು ಮಾಡಬಹುದು. ಇದನ್ನೇ ಕೇಂದ್ರ ಸರ್ಕಾರ ಹೇಳಿದೆ, ಮತ್ತು ಹೃದಯ ತಜ್ಞರು ಇದನ್ನೇ ಬೊಟ್ಟು ಮಾಡಿ ತೋರಿಸಿದ್ದಾರೆ. ಈ ಥರದ ಹೇಳಿಕೆಗಳನ್ನು ಕೊಡುವುದು ಸರಿಯಲ್ಲ. ಯಾಕೆಂತಂದರೆ ಜಯದೇವ ತಾಂತ್ರಿಕ ಸಮಿತಿ ಪ್ರಾಥಮಿಕ ವರದಿಯನ್ನು ಕೊಟ್ಟಿದೆ, ಕೋವಿಡ್ಗೂ ಮತ್ತು ಹೃದಯಾಘಾತಕ್ಕೂ ಯಾವ ಸಂಬಂಧವೂ ಇಲ್ಲ. ಜೀವನ ಶೈಲಿ ಬದಲಾಗಿದೆ, ಆಹಾರದ ಶೈಲಿ ಬದಲಾಗಿದೆ, ವಿಹಾರದ ಶೈಲಿ ಬದಲಾಗಿದೆ, ನಿದ್ದೆ ಮಾಡುವುದು ಪ್ರಮಾಣ ಕಡಿಮೆ ಆಗಿದೆ, ಟೆನ್ಷನ್ನು ಜಾಸ್ತಿ ಆಗಿದೆ, ಸಮಾಜದಲ್ಲಿ ಉದ್ವಿಗ್ನತೆ ಇದೆ, ಪ್ರಕ್ಷುಬ್ಧತೆ ಇದೆ, ಇವೆಲ್ಲವೂ ಅದಕ್ಕೆ ಕಾರಣ. ಫಾಸ್ಟ್ ಫುಡ್ ಇರ್ಬೋದು, ಜಂಕ್ ಫುಡ್ ಇರ್ಬೋದು, ಜೀವನ ಪದ್ಧತಿ ಇರ್ಬೋದು, ಅನುವಂಶತೆ ಇರ್ಬೋದು, ಇವೆಲ್ಲವೂ ಅಧ್ಯಯನಕ್ಕೆ ಒಳಗಾಗಬೇಕೇ ಹೊರತು ಕೋವಿಡ್ ಲಸಿಕೆಗೂ ಮತ್ತು ಇದಕ್ಕೂ ಸಂಬಂಧ ಇಲ್ಲ. ಸಿದ್ದರಾಮಯ್ಯನವರೇ, ಒಮ್ಮೆ ನೀವು ಹಿರಿಯರು, ತಿಳುವಳಿಕಸ್ಥರು, ರಾಜಕೀಯದ ಅನುಭವಿಗಳು, ಇದೇ ಲಸಿಕೆಯನ್ನ ಕಾಂಗ್ರೆಸ್ ಸರ್ಕಾರ ಮಾಡಿ ಹಂಚಿದ್ದಿದ್ರೆ ನೀವು ಈ ಮಾತನಾಡ್ತಾ ಇದ್ರಾ? ಜಗತ್ತನ್ನು ಉಳಿಸಿದ ಅಮೃತ ಕಾಂಗ್ರೆಸ್ಸಿನ ಬಹಳ ದೊಡ್ಡ ಕೊಡುಗೆ, ಇಡೀ ಭಾರತದ ಜನಸಾಮಾನ್ಯರನ್ನ ಉಳಿಸಿದ್ದಿದ್ರೆ ಅದು ಕಾಂಗ್ರೆಸ್ಸಿನ ಸರ್ಕಾರ ಅಂತೇಳಿ ನೀವು ಬೊಬ್ಬೆ ಹೊಡಿತಾ ಇದ್ರಿ. ಮೋದಿ ಮಾಡಿದ ತಕ್ಷಣ ಅದೆಲ್ಲವೂ ಅಮೃತವೂ ವಿಷ ಆಗತ್ತಾ? ಕೋವಿಡ್ ಲಸಿಕೆಯನ್ನು ವಿಷಕ್ಕೆ ಸಮಾನ ಅಂತ ಭಾವಿಸ್ತೀರೇನು ತಾವು? ತಜ್ಞರ ನೀವು? ನಿಮಗೆ ವೈಜ್ಞಾನಿಕ ಹಿನ್ನೆಲೆ ಇದೆಯಾ? ನೀವು ಶೋಧನೆ ಮಾಡಿದ್ದೀರಾ? ಈಗ ತನಿಖೆಗೆ ಆದೇಶ ಮಾಡಿದ್ದೀರಿ, ಮಾಡಿಸಿ. ಆದರೆ ಕೇಂದ್ರ ಸರ್ಕಾರ ಈಗಾಗಲೇ ಇದನ್ನ ಮಾಡಿ ಆಗಿದೆ. ಸಾವಿನಲ್ಲೂ ಸರಸವೂ ಬೇಡ, ಸಾವಿನಲ್ಲಿ ಸೆಣಸಾಟವೂ ಬೇಡ, ಸಾವಿನಲ್ಲಿ ರಾಜಕೀಯವೂ ಬೇಡ.
ಸತ್ಯವನ್ನು ಸತ್ಯವಾಗಿ ಈ ವಿಷಯದಲ್ಲಾದರೂ ನುಡಿಯುವುದನ್ನು ಕಲೀರಿ. ಮತ್ತೆ ಸತ್ಯ ಶೋಧಕ್ಕೆ ಮುಂದಾಗಿದ್ದೀರಲ್ಲ, ಅದನ್ನು ಪ್ರಾಮಾಣಿಕವಾಗಿ ಮಾಡಿಸಿ. ಅಲ್ಲೂ ರಾಜಕೀಯವನ್ನು ಬೆರೆಸಬೇಡಿ. ಸ್ವತಃ ನೀವು ಕೋವಿಡ್ ಲಸಿಕೆ ತೆಗೆದುಕೊಳ್ಳುವುದರ ವಿರುದ್ಧ ಇದ್ರಿ, ಅದಕ್ಕೆ ಹೇಳಿಕೆಯನ್ನು ಕೊಟ್ಟಿದ್ರಿ. ಆದರೆ ಆಮೇಲೆ ಕೋವಿಡ್ ಲಸಿಕೆ ಬಂದ ತಕ್ಷಣ ರಾಜ್ಯದಲ್ಲಿ ಪ್ರಥಮ ಸಾಲಿನಲ್ಲಿ ತೆಗೆದುಕೊಂಡವರಲ್ಲಿ ನೀವು ಪ್ರಮುಖರು. ನೀವು ಕೋವಿಡ್ ಲಸಿಕೆಯನ್ನು ಪಡೆದು ಕೂಡ ಈ ಥರ ಹೇಳಿಕೆಗಳನ್ನು ನೀವು ಕೊಡ್ತೀರಿ ಅಂತಾದರೆ ಇದಕ್ಕಿಂತ ಕ್ಷುದ್ರ ರಾಜಕೀಯ ಇನ್ನೊಂದಿರ್ಲಿಕ್ಕೆ ಸಾಧ್ಯವೇ ಇಲ್ಲ. ಇವತ್ತು ನಮಗೆ ಅರ್ಥ ಆಗ್ತಾ ಇದೆ, ನಾವು ಎಷ್ಟು ಮನೆ ಊಟವನ್ನು ಮಾಡ್ತಾ ಇದ್ದೇವೆ. ಕುಡಿಯುವ ನೀರು ಹೊರಗಡೆದು, ತಿನ್ನುವ ಆಹಾರ ಹೊರಗಡೆದು, ಬೀದಿಯಲ್ಲಿ ತಿಂತಾ ಇದ್ದೇವೆ. ಜಂಕ್ ಫುಡ್ಡು, ಯಾವ್ಯಾವುದೋ ಕೆಟ್ಟ ಕಲರು, ಕೆಮಿಕಲ್ಲು, ಆಮೇಲೆ ಪ್ರತಿಯೊಂದು ರುಚಿ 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 ಅನ್ನುವುದರ ಹಿಂದೆ ಇವತ್ತು ಆ ಟೇಸ್ಟಿ ಪೌಡರು, ಅಜಿನಮೋಟೋ ಏನೇನೇನೋ ಬಂದಿದೆ. ಅನ್ನವೂ ಪ್ಲಾಸ್ಟಿಕ್ಕು ಅಂತೇವೆ, ಮೊಟ್ಟೆಯೂ ಪ್ಲಾಸ್ಟಿಕ್ಕು ಅಂತೇವೆ. ಅಂಥ ಒಂದು ದರಿದ್ರ ಬದುಕನ್ನು ನಾವು ಬದುಕ್ತಾ ಇದ್ದೇವೆ. ಆಮೇಲೆ ಇಲ್ಲಿ ಹಗಲು, ವಿದೇಶದಲ್ಲಿ ರಾತ್ರಿ, ಅಲ್ಲಿ ರಾತ್ರಿ, ಇಲ್ಲಿ ಹಗಲು. ಇಂಥ ಪರಿಸ್ಥಿತಿಯಲ್ಲಿ ನಾವು ವಿದೇಶದವರು ಬಿಸಾಡುವಂಥ ಕವಡೆ ಕಾಸಿಗೆ ಇಲ್ಲಿ ಕೂಲಿ ಕೆಲಸವನ್ನು ರಾತ್ರಿ ಮಾಡ್ತೇವೆ, 3 ಗಂಟೆ 4 ಗಂಟೆವರೆಗೆ. ನಿದ್ದೆ ಇಲ್ಲ, ಅತಿಯಾದ ಬೊಜ್ಜು, ತೂಕ, ಆಮೇಲೆ ಎಕ್ಸಸೈಸ್ ಇಲ್ಲ. ಒಮ್ಮೆ ಎಕ್ಸಸೈಸ್ ಇದೆ ಅಂತಾದರೂ ಈ ನಾಯಿ ಕೊಡೆಗಳಾಗಿ ಹುಟ್ಟುಕೊಂಡಂಥ ಜಿಮ್ಗಳು ಯಾವ ರೀತಿ ಪ್ರೇರೇಪಣೆ ಮಾಡ್ತೇವೆ ಅಂತಂದರೆ, 24 ಗಂಟೆ ಒಳಗೆ 1 kg ಕರಗಿಸ್ತೇವೆ, 15 ದಿನದಲ್ಲಿ 80 kg ಕರಗಿಸ್ತೇವೆ. ಅದೇ ಹೇಗೆ ಕರಗಿಸ್ತೇವೆ, ಯಾವ ದಾರಿಯಲ್ಲಿ ಹೋಗ್ತಾ ಇದ್ದೇವೆ, ಅದು ಯಾರಿಗೂ ಬೇಕಾಗಿಲ್ಲ. ಅವೈಜ್ಞಾನಿಕವಾದಂಥ ಅವಸರದ ಬದುಕು. ತಿನ್ನುವ ಆಹಾರವೇ ವಿಷವಾಗಿದೆ, ಕುಡಿಯುವ ನೀರು ವಿಷವಾಗಿದೆ, ಗಾಳಿ ವಿಷವಾಗಿದೆ, ಪರಿಸರವನ್ನು ಕಲುಷಿತ ಮಾಡ್ತಾ ಇದ್ದೇವೆ, ಅಭಿವೃದ್ಧಿಯ ಹೆಸರಿನಲ್ಲಿ ಪರಿಸರವನ್ನು ನಾಶ ಮಾಡ್ತಾ ಇದ್ದೇವೆ. ಬೆಂಗಳೂರಿನಲ್ಲಿ ಎಷ್ಟು ಕೆರೆಗಳಿದ್ದವು, ಇವತ್ತೆಷ್ಟು ಕೆರೆಗಳಿವೆ, ಆ ಕೆರೆಗಳು ಯಾವ ಸ್ಥಿತಿಯಲ್ಲಿದೆ? ವೃಷಭಾವತಿ ಒಂದು ಸಾಕು, ಅದನ್ನು ಇವತ್ತು ವಿಷಭಾವತಿ ಅಂತ ಕರೀತಾ ಇದ್ದೇವೆ. ಇಂಥ ಪರಿಸ್ಥಿತಿ ಈ ಹಠಾತ್ ಹೃದಯ ಸ್ತಂಭನಕ್ಕೆ ಮತ್ತು ಹಾರ್ಟ್ ಅಟ್ಯಾಕಿಗೆ ಕಾರಣವಾಗಿದೆ ಅನ್ನೋದು ಹೃದಯ ತಜ್ಞರ ಅಭಿಪ್ರಾಯ, ನಂದಲ್ಲ, ಸಂಶೋಧನೆಯ ಅಭಿಪ್ರಾಯ. ಮತ್ತೆ ಜೆನೆಟಿಕಲಿ ಅದು ಕೂಡ ಬರಬಹುದು ಅನ್ನೋದನ್ನ ಈಗ ತಜ್ಞರು ಹೇಳ್ತಾ ಇದ್ದಾರೆ. ಅದೆಲ್ಲವೂ ಆ ದಿಕ್ಕಿನಲ್ಲಿ ಇನ್ನಷ್ಟು ಸಂಶೋಧನೆ ಆಗಬೇಕು ಹೊರತು, ಈಗ ಜಗತ್ತೇ ತಲ್ಲಣಿಸಿದ ಸಂದರ್ಭದಲ್ಲಿ ಭಾರತ ತನ್ನ ಬೌದ್ಧಿಕ ಶಕ್ತಿಯನ್ನ, ಶೋಧಿತ ಸತ್ಯವನ್ನ ಎದುರಿಟ್ಟುಕೊಂಡು ಕೋವಿಡ್ ಲಸಿಕೆಯನ್ನು ತರುವ ಮೂಲಕ ಜೀವರಕ್ಷಣೆಯ ಮಾಡಿದಂಥ ಒಂದು ಸಾಮೂಹಿಕವಾದ ಅಭಿಯಾನಕ್ಕೆ ಅಭಿನಂದನೆ ಸಲ್ಲಿಸುವ ಬದಲು ಅದರಲ್ಲೂ ಮೊಸರಲ್ಲಿ ಕಲ್ಲು ಹುಡುಕುವ ದಂಧೆ, ಒಲ್ಲದ ಹೆಂಡತಿ ಬಡಿಸಿದರೆ ಮೊಸರಲ್ಲೂ ಕಲ್ಲು ಬಂದೀತು ಅನ್ನುವಂಥ ಗಾದೆ ಮಾತಿನ ಹಾಗೆ ಈ ನಮ್ಮ ಸಿದ್ದರಾಮಯ್ಯನವರು ಇಂಥ ಒಂದು ಸಾವು ನೋವಿನ ಸಂದರ್ಭದಲ್ಲೂ ಕೂಡ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ವೈಷಮ್ಯವನ್ನು, ಕಾಂಗ್ರೆಸ್ಸು ಮತ್ತು BJPಯ ತಾಕಲಾಟವನ್ನು, ಮೋದಿಯವರ ಆಡಳಿತದ ಬಗ್ಗೆ ಇರುವ ತನ್ನ ಈರ್ಷೆ, ಹೊಟ್ಟೆ ಉರಿ, ತನ್ನ ಒಂದು ಒಗರನ್ನು ಈ ಮೂಲಕ ಹೊರಗಡೆ ಹಾಕಿಕೊಂಡು ಇಡೀ ರಾಜ್ಯದ ಜನತೆಯನ್ನು ಆತಂಕಕ್ಕೆ ದೂಡಿದ್ದಾರೆ ಮತ್ತು ಸಾವಿನ ಒಂದು ಆ ಭಯಕ್ಕೆ ಅವರನ್ನು ಒಳಗು ಮಾಡಿದಂಥ ಅಪರಾಧವನ್ನು ಎಸಗಿದ್ದಾರೆ. ಆ ರೀತಿಯಲ್ಲಿ ಮುಖ್ಯಮಂತ್ರಿ ಆರೋಪಿ ಸ್ಥಾನದಲ್ಲಿ ನಿಂತಿದ್ದಾರೆ ಅಂತ ನಾನು ಭಾವಿಸ್ತೇನೆ. ಯಾವುದೇ ಕಾರಣಕ್ಕೂ ಜವಾಬ್ದಾರಿಯುತವಾದ ಸ್ಥಾನದಲ್ಲಿದ್ದಂಥವರು, ಮುಖ್ಯಮಂತ್ರಿಗಳಾಗದಿದ್ದ ಆ ಸ್ಥಾನದಲ್ಲಿ ಇದ್ದಂಥವರು ಇಂಥ ಬೇಜವಾಬ್ದಾರಿಯ, ಇಂಥ ರಾಜಕೀಯ ಪ್ರೇರಿತ ಹೇಳಿಕೆಗಳನ್ನು ಈ ಸಾವಿನ ಹೊತ್ತಿನಲ್ಲಿ, ಆತಂಕದ ಹೊತ್ತಿನಲ್ಲಿ, ಕ್ಷಣ ಕ್ಷಣಕ್ಕೆ ಇಲ್ಲಿ ಹೃದಯಾಘಾತದಿಂದ ಸಾವನ್ನಪ್ತಾ ಇರುವಂಥ ಈ ಪರಿಸ್ಥಿತಿಯಲ್ಲಿ ಯಾರು ಇದನ್ನು ಮಾಡಬಾರದು. ಈ ರೀತಿಯ ರಾಜಕೀಯವನ್ನು ಮಾಡೋದು ಅತ್ಯಂತ ಕ್ಷುದ್ರ ಮತ್ತು ಅಮಾನವೀಯ. ಹಾಸನದಲ್ಲೇ ಇಷ್ಟು ಹೃದಯ ಸ್ತಂಭನ ಮತ್ತು ಹೃದಯಾಘಾತ ಆಗ್ತಾ ಇದೆ ಅಂತಾದರೆ ಅದಕ್ಕೆ ಸ್ಥಳೀಯವಾದಂಥ ಯಾವುದೋ ಒಂದು ಕಾರಣ ಇರಬೇಕು, ಅಲ್ಲಿಯ ಯಾವುದೋ ಒಂದು ನಿಖರವಾದಂಥ ಸಾಧ್ಯತೆಗಳಿರಬೇಕು. ಹಾಗಾಗಿ ಅದರ ಮೇಲೆ ಒಂದು ವಿಶೇಷವಾದ ಅಧ್ಯಯನ ನಡಬೇಕು, ಸಂಶೋಧನೆ ನಡಬೇಕು, ಅದು ತ್ವರಿತವಾಗಿ ನಡಬೇಕು. ವಿನಃ ಅದಕ್ಕೆ ಎಲ್ಲದಕ್ಕೂ ಕೋವಿಡ್ ಲಸಿಕೆ ಕಾರಣ ಅನ್ನೋದನ್ನು ನಿರಂತರವಾಗಿ ಇದೇ ಸಿದ್ದರಾಮಯ್ಯನವರು ಹೇಳ್ಕೊಂಡ್ಬರ್ತಾ ಇದ್ದಾರೆ. ಇದೇನು ಹೊಸ್ತಲ್ಲ. ಆದರೆ ಇವತ್ತು ಅವರು ಹೇಳಿದ ಹೇಳಿಕೆ ಅದು ಜನರನ್ನು ಆತಂಕಕ್ಕೆ ದೂಡಿದೆ ಮತ್ತು ಲಸಿಕೆ ತೆಗೆದುಕೊಂಡವರೆಲ್ಲರೂ ಸಾವಿನ ತೂಗುಗತ್ತಿಯಲ್ಲಿ ನಾವು ಬದುಕ್ತಾ ಇದ್ದೇವೇನೋ, ಎಷ್ಟೊತ್ತಿಗೂ ಏನು ಬೇಕಾದ್ರೂ ಆಗ್ಬಹುದೇನೋ ಅನ್ನುವ ಆತಂಕಕ್ಕೆ ಕಾರಣವಾಗಿದೆ. ಅಂಥ ಆತಂಕಕ್ಕೆ, ಸಾಮೂಹಿಕವಾದಂಥ ಭಯಕ್ಕೆ ಕಾರಣವಾಗಿದ್ದರೆ ಅದು ಸಿದ್ದರಾಮಯ್ಯನವರ ಈ ಲಸಿಕೆಯ ವಿರುದ್ಧವಾಗಿ ಆಡಿದ ಮಾತು. ಅವರಿಗೆ ತಜ್ಞತೆಯೂ ಇಲ್ಲ, ಯಾವುದೇ ರಿಪೋರ್ಟನ್ನು ಗಮನಿಸುವ ತಾಳ್ಮೆಯೂ ಇಲ್ಲ. ಒಟ್ರಾಸಿ ಅದನ್ನು ರಾಜಕೀಯಗೊಳಿಸುವಂಥ ಈ ಹೇಳಿಕೆಗಳು ಅದು ಸಮಾಜ ವಿರೋಧಿ, ಜನವಿರೋಧಿ ಮತ್ತು ಸಾಮೂಹಿಕವಾಗಿ ಜನರನ್ನು ಸಾವಿನ ದವಡೆಗೆ ನೂಕುವಂಥ ಒಂದು ಕೆಲಸ ಆಗತ್ತೆ ಅನ್ನೋದ್ರ ಬಗ್ಗೆ ಯಾವ ಸಂಶಯವೂ ಬೇಡ. ನಮಸ್ತೆ.